Good news.
Video.
Hi, hello, ನಮಸ್ಕಾರ, welcome back to RK Payana YouTube channel.
Rakshita Rakshita.
ಇವತ್ತು ಇಂಟರ್ನಲ್ಸ್ನ ಬಿಟ್ಟು ನಮ್ಮ ಟ್ರೈಪೋಡ್ನ ಇನಾಗ್ರೇಟ್ ಮಾಡ್ತೀವಿ.
Yes.
Finally officially YouTuber ಆಗಕ್ಕೆ ಹೊರಟಿದ್ದಾಳೆ ರಕ್ಷಿತಾ.
ಹಲೋ, ಎಲ್ಲರಿಗೂ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮಸ್ಕಾರ. ಪ್ಲೀಸ್, ನಮಸ್ಕಾರ. ಪ್ಲೀಸ್.
ಎಜುಕೇಶನ್ಗಳು ಎಷ್ಟು ಮಾಡಿರೋದು?
ನಾವು 0 pass.
Please support Rakshita RK.
RK Payana.
ನನ್ನಿಬ್ಬರ ಹತ್ರ ನಿನಗೆ ಸಬ್ಸ್ಕ್ರೈಬ್ ಮಾಡ್ಸಿದ್ದೀನಿ ಗೊತ್ತಾ? ಎಸ್.
ಸಾಧನೆ ತೋರಿದ ನಿಮಗೆಲ್ಲ.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಚಾರ್ಜ್
ಊಟ ಮಾಡ್ದವ್ರೆ.
ಚಾರ್ಜ್ ಹಾಕೋದಾ?
ಹಾಯ್ ಮಾಡಿ ಹೋಗ್ಲಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇನ್ನೂ ವಿಡಿಯೋ ಮಾಡ್ಕೊ, ರೆಕಾರ್ಡ್ ಮಾಡ್ಕೋತಾ ಇದೀವಿ.
ರಕ್ಷಿತಾ ಏನಾದ್ರು.
ಮಂಜಾಕ್ಷಿ ಅವರೇ, ನೀನು ಇದು ಬೇರೆ ಹಾಸ್ಟೆಲ್ ತಾನೆ? ಅದು ತಿನ್ನೋಕ್ಕಾಗಲ್ಲ ಅಂತಲೇ ಕಾಫಿ ತಗೋ ಕುಡ್ಕೊಂಬಂದಿನಿ ನಾನು. ಯಾಕೆ ನನ್ನ ಹೆಸರು ಬರೀತಿದ್ಯಾ?
ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡೋಣ ಅಂತ.
RK Payana. ಅಲ್ಲ, ನಾಳೆ ಇಂಟರ್ನಲ್ಸಿಗೆ ಓದ್ಕೊಳ್ಳೋದು ಬಿಟ್ಟು ಈ ಥರ ನಾಟಕ ಆಡ್ತಿದ್ಯಾ?
ನಾನು ಹೆಂಗೆ ಬರ್ತೀನಿ?
ಬಟ್ ನಿಜವಾಗ್ಲೂ ಚೆನ್ನಾಗೈತೆ, ಕಾಣಿಸ್ತಾ ಇದೆ ನನಗೆ. ಹಿಂಗೆ ಹಿಡ್ಕೊಂಡು ಮಾಡ್ತಾ ಇರೋದು ಏನೋ ಹೊಸ್ದಾಗಿ ಫೀಲ್ ಆಗ್ತೈತೆ. ಲೈಕ್ ಹಿಡ್ಕೊ, ಕ್ಲಿಯಾರಿಟಿಯಾಗಿ ಬರ್ತೈತೆ. ಛೇ, RK Payana.
ಇರು, ಫಸ್ಟ್ ಡೋರ್ ಹಾಕ್ಬರ್ತೀನಿ ಇರು, ಇರ್ಕೊ ಒಂದು ನಿಮಿಷ. ಓ, ಇಷ್ಟು ಬೇಗ ನಾನು ಇನ್ನೂ ಇದನ್ನ ಆರ್ಡರ್ ಮಾಡಿಲ್ಲ.
ಓಪನ್ ಮಾಡು, ಚೆನ್ನಾಗಿ ಬಂದೈತೆ.
ನನ್ನ ಒಂದೈತೆ.
ನಿನ್ನ ಹತ್ರ ಆಯ್ತಾ? ಎಷ್ಟು ಕೊಟ್ಟಿದೆ?
27 ಇಂದ ಏನೋ ಆರ್ಡರ್ ಮಾಡಿ.
ಯಾವಾಗ? ಇದೇ ಥರ ಆಯ್ತಾ, ಬೇರೆ ಥರ ಆಯ್ತಾ ನೋಡು.
ಸೇಮ್ ಇದೆ.
ಫುಲ್ 360 ರೊಟೇಷನಾ? ಚೆನ್ನಾಗೈತಾ? ಬಾಳ್ಕೆ ಬಂದೈತಾ? ನಿಂದು ಹಿಂಗೆ ಐತಾ? ಹೆಂಗೈತೆ ಹೇಳು.
ಇದು ಕೊಟ್ಟಿಲ್ಲ, ಇದೇನು?
ಲೈಟ್ ಅದು.
ಓ, ಲೈಟ್ ಕೊಟ್ಟಿಲ್ಲ ನನಗೆ.
ಸೊ ಇದು ಅನ್ಬಾಕ್ಸ್ ಮಾಡಿರೋ ವಿಡಿಯೋ ಹಾಕ್ತೀನಿ ತಾಳಿ.
ಟ್ರೈಪೋಡ್ ಇದೆ ಅಂದರೆ ಅವ್ರು ಯೂಟ್ಯೂಬರ್ ಅಂತಲೇ ಅರ್ಥ. ಸೊ ನಾನು ಕೂಡ ಒಂದು ಟ್ರೈಪೋಡ್ ಬುಕ್ ಮಾಡ್ಕೊಂಡಿದ್ದೆ. ಅದು ಹಿಂದಿನ ದಿನ, ನಾನು ಇನಾಗ್ರೇಟ್ ಮಾಡೋ ಹಿಂದಿನ ದಿನ ಬಂದಿತ್ತು. ಪ್ಯಾಕಿಂಗ್ ಅಂತೂ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಗಿಫ್ಟ್ ಕಾರ್ಡ್ ಕೂಡ ಬಂದಿತ್ತು. ಎಲ್ಲೂ ಏನು ಡ್ಯಾಮೇಜ್ ಆಗಬಾರ್ದು ಅಂತ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ರು. ತುಂಬ ಲೆಂತ್ ಇರುತ್ತೆ ಅಂದ್ಕೊಂಡಿದ್ದೆ, ಬಟ್ ಅಷ್ಟು ಲೆಂತಾಗಿ ಬಂದಿರಲಿಲ್ಲ. ಲೈಕ್ ಪಿಕ್ಚರಲ್ಲಿ ತೋರಿಸಿದ್ದೆ ಒಂದು, ಇಲ್ಲಿ ಬಂದಿದ್ದೆ ಒಂದು. ಬಟ್ ಓಕೆ, ಟ್ರೈಪೋಡ್ನ ಇವ್ರು ಹೆಂಗೆ ಯೂಸ್ ಮಾಡ್ಕೋತಿದ್ದಾರೆ ನೋಡಿ.
ಅದೇನಾದ್ರು ಎಸದ್ ಬೇಗಲ್ಲ, ಅವಾಗೈತೆ ನಿನಗೆ. ಮುರ್ದ್ಗಿರ್ದು ಹಾಕ್ಬೇಕಲ್ಲ.
ಎಟ್ಕಲ ಎಟ್ಕಲ ಉದ್ದ ಐತೆ ಇನ್ನ? ಇಷ್ಟೇನು? ಇಲ್ಲ, ಅಷ್ಟೇ ಅನ್ಸುತ್ತೆ. ನಿಂದು ಉದ್ದ ಆಯ್ತಾ?
ಇಲ್ಲ, ಇಷ್ಟೇ. ಬಟ್ ಲೈಟ್ ಇಲ್ಲ ನನಗೆ. ಲೈಟ್
ಅಲ್ಲ, ಉದ್ದ ಐತಾ ಇಲ್ವಾ?
ಐತೆ.
ಅಷ್ಟೇ ಬರ್ತಾರದು. ಹ್ಞೂ, ಅಲ್ಲ, ಅವಳು ಅದನ್ನ ಫ್ಯಾನ್ ತಿರುಗ್ಸಕ್ ಉಪಯೋಗ್ಸಕ್ ಹೇಳ್ತಿದ್ಯಲ್ಲ. ಎಲ್ಲ ಸೇರ್ಕೊಂಡು ಮುರ್ದಿ ಹಾಕಿರ. ಇಲ್ಲ, ತಿರುಗ್ತಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗೈತೆ ಬಿಡಿ. ಪ್ರಾಬ್ಲಮ್ ಆಗೈತೆ ಹಂಗಾದ್ರೆ. ಏ!
ಕೊಂಡ್ರಿಸ್ಕೊಂತಾನೆ.
ಟ್ರೈ ಮಾಡೋಣ ಅದು ಕಿಕ್ಕಿ.
ಫೋಟೋ ತಗೊಂಡು ನನ್ನ ಹತ್ರ ಒಂದು ಐತೆ, ಬಟ್ ಲೈಟ್.
ಇಂಟರ್ನಲ್ಸಿಗೆ ಓದ್ಕೊ ಅಂದರೆ.
ಇಂಟರ್ನಲ್ಸಿಗೆ ಓದ್ಕೊ.
ಏನು ಸ್ವಲ್ಪ ಜೋರಾಗಿ ಹೇಳು, ಅದು ನೀನೆ ಹೇಳು.
ನೀನೊಂದು ಮೈಕ್ ತಗೋಬೇಕು ಚಿಕ್ಕದು.
ನಾನು ಏನೋ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಂಗೆ.
ಚೆನ್ನಾಗಿ ಕಾಣಿಸ್ತಿದೆ.
ವಾ, ಥೂ. ಹೆಂಗ ಅನಿಸ್ತದೆ ಕಾಲೇಜಲ್ಲಿ ಕಾಫಿ ಕುಡಿತಾ ಇರೋದು?
ಕಾಲೇಜಲ್ಲಿ ಕುಡಿಯೋದು ಶುಗರ್ಲೆಸ್.
ಕೇಳಿಸ್ತಲ್ಲ, ಕಾಫಿ ಅಷ್ಟು ಟೇಸ್ಟಿ ಆಗಿಲ್ಲ. ಅಂದರೆ ನಮ್ಮ ಕಾಲೇಜಲ್ಲಿ ಹೊಸ್ದಾಗಿ ಓಪನ್ ಆಗಿರುವಂತಹ ಚಿಯರ್ಸ್ ಮಾಡ್ತಾಳೆ ಇವಳು. ಇವಾಗ ML assignment ಬರ್ತಿದ್ಯಾ?
ಇಲ್ಲ.
ಕುತ್ಕೊಂಡು ಬರೆಯೋಣ. ಏನಂದರೆ, ಯುಗಾದಿ ಹಬ್ಬದ ದಿನ ಒಂದು ವಿಡಿಯೋ ರಿವೀಲ್ ಮಾಡ್ತೀನಿ, like personal.
Congratulation brother, congratulation.
Personal personal ಅಲ್ವೇ ಅಲ್ಲ, ನಾನು ಫಸ್ಟ್ ಹೇಳ್ಬಿಟ್ಟಿರ್ತೀನಿ.
ಯಾವುದು?
ಪರ್ಸನಲ್ ಅಲ್ಲ, ಲೈಕ್ ಒಂದು ಗ್ರೂಪಿಂದ ಮಾಡಿರುವಂಥದ್ದು ಒಂದು ಒಳ್ಳೆ ನ್ಯೂಸು. ಅಂದರೆ ನಮ್ಮ ಲೈಫಿಗೆ ಅದು ತುಂಬ ಒಳ್ಳೆ ನ್ಯೂಸು, ಅಂದರೆ ಜನಕ್ಕೆ ಉಪಯೋಗ ಆಗುವಂಥದ್ದು. ಏನು ಅಂತ ನಾನು ಯುಗಾದಿ ಹಬ್ಬದ ದಿನನೇ ರಿವೀಲ್ ಮಾಡ್ತೀನಿ.
ಅಲ್ಲಿವರೆಗೂ ನಮ್ಮ ಕೈಲಿ ವೇಟ್ ಮಾಡೋಕ್ಕಾಗಲ್ಲ.
ಯಾರಿಗೂ ಸಹ ಒಂದು ಸಣ್ಣ ಕ್ಲೂನು ಇಲ್ಲ. ಲೈಕ್ ಅದಕ್ಕೋಸ್ಕರ ನಾವು ಆಲ್ಮೋಸ್ಟ್ ಒಂದು 2-3 ವರ್ಷದಿಂದ ವೆಯ್ಟ್ ಮಾಡಿರೋಂಥವ್ರು ಇದ್ದಾರೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು 14 to 15 members waiting around. ಅಷ್ಟು ಜನ ಸೇರಿ ಒಂದು ಏನೋ ಮಾಡಬೇಕು, ಒಳ್ಳೆ ಕೆಲಸ ಅಂತ ಹೊರಟಿರೋವಂಥದ್ದು ಇದು. ನಿಮಗೂ ಗೊತ್ತಿಲ್ಲಲ್ಲ?
ನನಗೆ ಗೊತ್ತೇ ಇಲ್ಲ.
ಆಯಿತು, ಅದನ್ನು ಯುಗಾದಿ ಹಬ್ಬದ ದಿನಾನೇ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ.
ಇಲ್ಲ, ಇವಾಗಲೇ ಹೇಳ್ಬೇಕು, ಅಲ್ಲಿವರೆಗೂ ನಾವು ಬಿಡಲ್ಲ.
ಓಕೆನಾ?
ಇವಾಗಲೇ ಟೆಲ್ ಮೀ.
ಇದಾಗಿತ್ತು ಇವತ್ತಿನ ವಿಡಿಯೋ. ಕಾಲೇಜ್ ಮುಗಿಸ್ಕೊಂಡು ಮನೆ ಕಡೆ ಹೊರಟೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೀನಿ.
ಅಷ್ಟೇ.